ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ New appointments two thousand twenty four ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜನವರಿಯಿಂದ ಜುಲೈವರೆಗಿನ ಮೋಸ್ಟ್ ಇಂಪಾರ್ಟೆಂಟ್ ನೇಮಕಾತಿಗಳ ಬಗ್ಗೆ ಚರ್ಚೆ ಮಾಡ್ತಾ ಹೋಗ್ತೀವಿ. ಇವತ್ತಿನ ವಿಡಿಯೋದಲ್ಲಿ ಉಳಿದಿರುವಂತಹ ಇಪ್ಪತ್ತೈದು ಪ್ರಮುಖ ಹುದ್ದೆಗಳ ಬಗ್ಗೆ ಡಿಸ್ಕಸ್ ಮಾಡೋಣ. ಸೊ ಹಿಂದಿನ ವಿಡಿಯೋದ ಕೊನೆಯ ಪ್ರಶ್ನೆ ಈ ರೀತಿ ಇತ್ತು, ಟಾಟಾ ಎಲೆಕ್ಟ್ರಾನಿಕ್ಸ್ ಇದರ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದವರು ಯಾರು? ಈ ಪ್ರಶ್ನೆಯನ್ನು ನಾವು ನಿಮಗೆ ಕೇಳಿದ್ವಿ. ಟಾಟಾ ಎಲೆಕ್ಟ್ರಾನಿಕ್ಸ್ ಇದರ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ N Chandrashekhar. Option C is the right answer. Supreme Court Bar ಕೌನ್ಸಿಲ್ನ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದವರು ಯಾರು? ನೋಡಿ, ಈ ರೀತಿ ಕೂಡ ಕೇಳ್ಬೋದು, ಎಸ್ ಸಿ ಬಿ ಎ ಅಂತೇಳಿ, Supreme Court Bar Association Bar Council ಇದರ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದವರು ಯಾರು ಅಂತ ಕೇಳಿದ್ರೆ ಸರಿಯಾದ ಉತ್ತರ Kapil Sibal. Option D is the right answer. A Y Krishna ಹಾಗೂ ಎನ್ ವೇಣುಗೋಪಾಲ್ ಕೆಳಗಿನ ಯಾವುದರ ಅಡಿಷನಲ್ ಡೈರೆಕ್ಟರ್ ಆಗಿ ಆಯ್ಕೆಯಾದರು? ಅಡಿಷನಲ್ ಡೈರೆಕ್ಟರ್ ಇವರಿಬ್ರು ಕೂಡ ಎ ವೈ ಕೃಷ್ಣ ಮತ್ತು ಎನ್ ವೇಣುಗೋಪಾಲ್ ಯಾವುದರ ಅಡಿಷನಲ್ ಡೈರೆಕ್ಟರ್ ಆಗಿ ಆಯ್ಕೆಯಾದರು ಅಂತ ಕೇಳಿದ್ರೆ ಸರಿಯಾದ ಉತ್ತರ C B I. C B I ಅಂದ್ರೆ Central Central Bureau of Investigation, Central Bureau of Investigation. ಈ ಸಿ ಬಿ ಐ ಇದೆಯಲ್ಲ, ಸಾವಿರದ ಒಂಬೈನೂರ ಅರವತ್ತ ಮೂರರಲ್ಲಿ ಪ್ರಾರಂಭ ಆಯಿತು. ಇದರ ಹೆಡ್ ಕ್ವಾರ್ಟರ್, ಕೇಂದ್ರ ಕಚೇರಿ ಇರುವುದು ದೆಹಲಿಯಲ್ಲಿ. ಅರ್ನಾಬ್ ಗೋಸ್ವಾಮಿ ಅವರು ಕೆಳಗಿನ ಯಾವ ಬ್ಯಾಂಕಿನ ನೂತನ ಫೈನಾನ್ಷಿಯಲ್ ಆಫೀಸರ್ ಆಗಿ, ಅರ್ನಾಬ್ ಗೋಸ್ವಾಮಿ ಅವರು ಯಾವುದರ ನೂತನ ಫೈನಾನ್ಷಿಯಲ್ ಆಫೀಸರ್ ಆಗಿ ಆಯ್ಕೆಯಾದರು? ಸರಿಯಾದ ಉತ್ತರ ಪಂಜಾಬ್ ಮತ್ತು Sind Bank. Option A is the right answer. Punjab ಮತ್ತು ಸಿಂಧ್ ಬ್ಯಾಂಕ್. ಆಕ್ಚುಲಿ ಪಂಜಾಬ್ ಮತ್ತು ಸಿಂಧ್ ಬ್ಯಾಂಕ್ ಇದೆಯಲ್ಲ, ಇದು ಜೂನ್ ಇಪ್ಪತ್ನಾಲ್ಕು ಸಾವಿರದ ಒಂಬೈನೂರ ಎಂಟರಲ್ಲಿ ಶುರುವಾಯಿತು. ಜೂನ್ ಇಪ್ಪತ್ನಾಲ್ಕು ಸಾವಿರದ ಒಂಬೈನೂರ ಎಂಟರಲ್ಲಿ ಶುರುವಾಯಿತು. ಇನ್ನೊಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಇದೆ ಏನು ಕೇಳಿದ್ರೆ, ಪಂಜಾಬ್ ನ್ಯಾಷನಲ್ ಬ್ಯಾಂಕ್ ಇದೆಯಲ್ಲ, ಇದರ ಎಂ ಡಿ ಮತ್ತು ಸಿಇಒ ಯಾರು ಅಂತೇಳಿ. ಎಂ ಡಿ ಮತ್ತು ಸಿಇಒ ಎಂ ಡಿ ಮತ್ತು ಸಿಇಒ ಯಾರು ಕೇಳಿದ್ರೆ ಸ್ವರೂಪ ಕುಮಾರ್ ಸಾಹಾ. ಸ್ವರೂಪ ಕುಮಾರ್ ಸಾಹಾ. ಸ್ನೇಹಿತರೆ, ಎಂ ಡಿ ಮತ್ತು ಸಿಇಒಗಳ ಹೆಸರನ್ನ ಸಾಮಾನ್ಯವಾಗಿ ಹೊಂದಿಸಿ ಬರೆಯಿರಲ್ಲಿ, ಸರಿಯಾದ ಹೊಂದಾಣಿಕೆಯನ್ನ ಮಾಡಿ ಅಂತೇಳಿ ಕೇಳುವಂಥ ಸಂದರ್ಭ ಇರುತ್ತೆ. ಹಾಗಾಗಿ ಈ ಅಂಶ ಕೂಡ ಗೊತ್ತಿರಲಿ. ಪಂಜಾಬ್ ಮತ್ತು ಸಿಂಧ್ ಬ್ಯಾಂಕ್ನ ಸಿಇಒ ಮತ್ತು ಎಂ ಡಿ ಸ್ವರೂಪ್ ಕುಮಾರ್ ಸಾಹಾ. ಸೊ ಅರ್ನಾಬ್ ಗೋಸ್ವಾಮಿ ಅವರು ಇತ್ತೀಚೆಗೆ ಇದರ ಫೈನಾನ್ಷಿಯಲ್ ಆಫೀಸರ್ ಆಗಿ ಆಯ್ಕೆಯಾದರು. ನಾಸಾ ಇದೆಯಲ್ಲ, ನಾಸಾದ ನೂತನ artificial intelligence A I artificial intelligence ಇದರ ಅಧ್ಯಕ್ಷರಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ David Salvagnini. Option D is the right answer.
Pradeep Kumar Sinha ಕೆಳಗಿನ ಯಾವುದರ ತಾತ್ಕಾಲಿಕ ಅಧ್ಯಕ್ಷರಾಗಿ, ಟೆಂಪರರಿ ಪ್ರೆಸಿಡೆಂಟ್ ಆಗಿ ಆಯ್ಕೆಯಾದರು? ಸರಿಯಾದ ಉತ್ತರ I C I C I bank. I C I C I bank option is the right answer. Pradeep Kumar Sinha ಇವರು ಇದರ ತಾತ್ಕಾಲಿಕ ಅಧ್ಯಕ್ಷರಾಗಿ ಆಯ್ಕೆಯಾದರು. I C I C I bank ಇದು. I C I C I bank ಬಗ್ಗೆ ಹೇಳೋದಾದ್ರೆ ಇದು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಪ್ರಾರಂಭ ಆಯಿತು, ಶುರುವಾಗಿದ್ದು. I C I C I ಬ್ಯಾಂಕ್ನ ಕೇಂದ್ರ ಕಚೇರಿ ಇರೋದು ಮುಂಬೈನಲ್ಲಿ. ಹಾಗೇನೆ ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಇದೆ, ಇದರ ಎಂ ಡಿ ಮತ್ತು ಸಿಇಒ, ಎಂ ಡಿ ಮತ್ತು ಸಿಇಒ ಯಾರು ಕೇಳಿದ್ರೆ I C I C bank ಇದೆ ಯಾರು ಕೇಳಿದ್ರೆ ಸಂದೀಪ್ ಬಕ್ಷಿ. ಸಂದೀಪ್ ಬಕ್ಷಿ ಇವರು ಇದರ ಎಂ ಡಿ ಮತ್ತು ಸಿಇಒ ಆಗಿ ಆಯ್ಕೆಯಾಗಿದ್ದಾರೆ. ಪ್ರೆಸೆಂಟ್ ಎಂ ಡಿ ಮತ್ತು ಸಿಇಒ. ನಾಫೆಡ್ ಇದರ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದವರು ಯಾರು? ಆಕ್ಚುಲಿ ನಾಫೆಡ್ ಅಂದ್ರೆ ಏನು ಅಂತೇಳಿ ನಮ್ಗೆ ಗೊತ್ತಿರಬೇಕಾಗತ್ತೆ. ನಾಫೆಡ್ ಅಂದ್ರೆ ನೋಡಿ, national agriculture national agriculture cooperation cooperation marketing marketing federation of India federation of India. NAFED ಅಥವಾ ನಾಫೆಡ್ ಅಂದ್ರೆ National Agriculture Cooperation Marketing Federation of India. ಇದರ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದವರು ಯಾರು ಕೇಳಿದ್ರೆ ಸರಿಯಾದ ಉತ್ತರ ಜೇತಾ ಅಹಿರ್. ಜೇತಾ ಇದು Jeta Ahir. Option B is the right answer. ಇದು ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ಪ್ರಾರಂಭ ಆಯಿತು ನಾಫೆಡ್. ನಾಫೆಡ್ ಇದೆಯಲ್ಲ ಇದು. ಯು ಪಿ ಎಸ್ ಸಿ ಇದರ ನೂತನ ಡೈರೆಕ್ಟರ್ ಆಗಿ ಆಯ್ಕೆಯಾದವರು ಯಾರು? ಯು ಪಿ ಎಸ್ ಸಿಯ ನೂತನ ಡೈರೆಕ್ಟರ್ ಆಗಿ ಆಯ್ಕೆಯಾದವರು Hamsa Mishra. Hamsa Mishra. So U P S C ಬಗ್ಗೆ ಹೇಳೋದಾದ್ರೆ ಯು ಪಿ ಎಸ್ ಸಿ ಇದೆಯಲ್ಲ, ಯು ಪಿ ಎಸ್ ಸಿ ಶುರುವಾಗಿದ್ದು, ಪ್ರಾರಂಭ ಆಗಿದ್ದು, ಯು ಪಿ ಎಸ್ ಸಿ ಪ್ರಾರಂಭ ಆಗಿದ್ದು ಎಷ್ಟರಲ್ಲಿ ಕೇಳಿದ್ರೆ ಸಾವಿರದ ಒಂಬೈನೂರ ಇಪ್ಪತ್ತಾರರಲ್ಲಿ. ಮತ್ತು ಇದರ ಹೆಡ್ ಕ್ವಾರ್ಟರ್ ಕೇಂದ್ರ ಕಚೇರಿ ಇರೋದು ದೆಹಲಿಯಲ್ಲಿ, ನವದೆಹಲಿ ಹೆಡ್ ಕ್ವಾರ್ಟರ್ ಇರುವಂಥದ್ದು. ಎಪ್ಪತ್ತೇಳನೇ ವಿಶ್ವ ಆರೋಗ್ಯ ಅಸೆಂಬ್ಲಿಯ ಅಧ್ಯಕ್ಷರಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ Apurva Chandra. Option B is the right answer. ಎಪ್ಪತ್ತೇಳನೇ ವಿಶ್ವ ಆರೋಗ್ಯ ಅಸೆಂಬ್ಲಿ. ತಂಬಾಕು ಕಂಟ್ರೋಲ್ ಇದಕ್ಕೆ ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ P V Sindhu. Option B is the right answer. Rural development ಇಲಾಖೆಯ ನೂತನ ಡೈರೆಕ್ಟರ್ ಆಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ Raj Priya Singh. Option C is the right answer. C C I ಇದರ ನೂತನ ಸೆಕ್ರೆಟರಿ ಆಗಿ ಆಯ್ಕೆಯಾದವರು ಯಾರು? C C I C C I ಅಂದರೆ Competition Commission of India. Competition Competition Commission Commission of India C C I. C C I ಅಂತ ಡೈರೆಕ್ಟಾಗಿ ಕೇಳಿದಾಗಲೂ ಇದು ಗೊತ್ತಿರಲಿ, ಕಾಂಪಿಟೇಷನ್ ಕಮಿಷನ್ ಆಫ್ ಇಂಡಿಯಾ ಅಂತೇಳಿ. ಇದರ ನೂತನ ಸೆಕ್ರೆಟರಿಯಾಗಿ ಆಯ್ಕೆಯಾದವರು ಯಾರು ಕೇಳಿದ್ರೆ ಸರಿಯಾದ ಉತ್ತರ Indrapal Singh Bindra. Option B is the right answer, Indrapal Singh Bindra. ಇದು ಎರಡ್ ಸಾವಿರದ ಮೂರರಲ್ಲಿ ಶುರುವಾಯಿತು. ಕಾಂಪಿಟೇಷನ್ ಕಮಿಷನ್ ಆಫ್ ಇಂಡಿಯಾ ಇದೆಯಲ್ಲ ಇದು. ಇದರ ಪ್ರಸ್ತುತ ಅಧ್ಯಕ್ಷರು ರವನೀತ ಕೌರ್. ರವನೀತ ಕೌರ್ ಇದಾರಲ್ಲ, ರವನೀತ ಕೌರ್ ಅವರು ಸಿ ಸಿ ಐನ ಪ್ರಸ್ತುತ ಪ್ರೆಸಿಡೆಂಟ್, ಅಧ್ಯಕ್ಷರು. ನಿಧು ಸಕ್ಸೇನಾ ಇದಾರಲ್ಲ, ನಿಧು ಸಕ್ಸೇನಾ ಕೆಳಗಿನ ಯಾವ ಬ್ಯಾಂಕ್ನ ಮ್ಯಾನೇಜಿಂಗ್ ಡೈರೆಕ್ಟರ್ ಮತ್ತು ಚೀಫ್ ಎಕ್ಸಿಕ್ಯೂಟಿವ್ ಆಗಿ ಆಯ್ಕೆಯಾದರು? ಸರಿಯಾದ ಉತ್ತರ Bank of Maharashtra. So Bank of Maharashtra ಇದೆಯಲ್ಲ, ನೈನ್ಟೀನ್ ತರ್ಟಿ ಫೈವ್ ಅಲ್ಲಿ ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಇದು ಪ್ರಾರಂಭ ಆಯಿತು. ಎನ್ ಐ ಇದೆಯಲ್ಲ, ನ್ಯಾಷನಲ್ ಇನ್ವೆಸ್ಟಿಗೇಷನ್ ಏಜೆನ್ಸಿ ಇದೆಯಲ್ಲ, ಇದರ ನೂತನ ಡೈರೆಕ್ಟರ್ ಜನರಲ್ ಆಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ ಸದಾನಂದ ವಸಂತ ಡಾಟೆ. ಸದಾನಂದ ವಸಂತ ಡಾಟೆ ಇದರಲ್ಲ, N I A National Investigation Agency ಇದರ ನೂತನ ಡೈರೆಕ್ಟರ್ ಆಗಿ ಡೈರೆಕ್ಟರ್ ಜನರಲ್ ಆಗಿ ಆಯ್ಕೆಯಾದರು. ಎನ್ ಐ ಎ ಎರಡ್ ಸಾವಿರದ ಒಂಬತ್ತರಲ್ಲಿ ಶುರುವಾಗಿದ್ದು. ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾ ಇದೆಯಲ್ಲ, ಇದರ ನೂತನ ಕಾರ್ಯಕಾರಿ ನಿರ್ದೇಶಕರಾಗಿ ಕಾರ್ಯಕಾರಿ ನಿರ್ದೇಶಕರಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ Pankaj Dwivedi. Option D is the right answer, Pankaj Dwivedi. ASSOCHAM ಇದರ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ Sanjay Nair. Option B is the right answer, Sanjay Nair. ASSOCHAM actually ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಶುರುವಾಗುತ್ತೆ. ಇದರ ಕೇಂದ್ರ ಕಚೇರಿ ಇರುವಂಥದ್ದು ದೆಹಲಿಯಲ್ಲಿ. ಎಸ್ ಪಿ ಜಿ ಇದೆಯಲ್ಲ, Special Protection Group, Special Protection Group actually ಪ್ರಧಾನಮಂತ್ರಿಗಳ ಒಂದು ಭದ್ರತಾ ಪಡೆಯಾಗಿ ಕಾರ್ಯನಿರ್ವಹಿಸುತ್ತದೆ S P G, Special Protection Group. ಇದರ ಇನ್ಸ್ಪೆಕ್ಟರ್ ಜನರಲ್ ಆಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ Lavakumar. Option D is the right answer. Srinivasa Pillai ಕೆಳಗಿನ ಯಾವುದರ ನೂತನ ಸಿಇಒ ಆಗಿ ನೂತನ ಸಿಇಒ ಆಗಿ ಆಯ್ಕೆಯಾದರು? ಸರಿಯಾದ ಉತ್ತರ, ಇಂಪಾರ್ಟೆಂಟ್ ಕ್ವಶನ್ ಇದೆ ಇದು, ನೋಟ್ ಮಾಡ್ಕೊಳ್ಳಿ. ಇವರು ವಿಪ್ರೋದ ನೂತನ ಸಿಇಒ ಆಗಿ ಆಯ್ಕೆಯಾದರು. ವಿಪ್ರೋ ವಿಪ್ರೋದ ನೂತನ ಸಿಇಒ ಆಗಿ ಆಯ್ಕೆಯಾದರು. ವಿಪ್ರೋ ಬಗ್ಗೆ ಹೇಳೋದಾದ್ರೆ ಇದು ಸಾವಿರದ ಒಂಬೈನೂರ ನಲವತ್ತೈದರಲ್ಲಿ ಪ್ರಾರಂಭ ಆಯಿತು. ಶುರುವಾಗಿದ್ದು ಸಾವಿರದ ಒಂಬೈನೂರ ನಲವತ್ತೈದು ಡಿಸೆಂಬರ್ ಇಪ್ಪತ್ತೊಂಬತ್ತರಲ್ಲಿ ಶುರುವಾಯಿತು. ಇದರ ಕೇಂದ್ರ ಕಚೇರಿ ಇರುವಂಥದ್ದು ಬೆಂಗಳೂರಿನಲ್ಲಿ. ವಿಪ್ರೋನ ಕೇಂದ್ರ ಕಚೇರಿ ಬೆಂಗಳೂರಿನಲ್ಲಿದೆ. ಹಾಗಾಗಿ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಇದು, ಹೆಡ್ ಕ್ವಾರ್ಟರ್ ಇರುವಂಥದ್ದು. ವಿಪ್ರೋನ ಪ್ರಸ್ತುತ ಅಧ್ಯಕ್ಷರು, ವಿಪ್ರೋ ಅಂದ ತಕ್ಷಣ ನಮಗೆ ಅಜೀಂ ಪ್ರೇಮ್ಜಿ ನೆನಪಾಗ್ತಾರೆ. ಬಟ್ ಪ್ರಸ್ತುತ ಅಧ್ಯಕ್ಷರು ಯಾರು ಕೇಳಿದ್ರೆ ರಿಷಬ್ ಪ್ರೇಮ್ಜಿ.
ರಿಷಬ್ ಪ್ರೇಮ್ಜಿ ವಿಪ್ರೋದ ಪ್ರಸ್ತುತ ಅಧ್ಯಕ್ಷರು. ಈ ಎಲ್ಲ ಅಂಶಗಳು ಗೊತ್ತಿರಲಿ. ಹದಿನಾರನೇ ಫೈನಾನ್ಸ್ ಕಮಿಷನ್ ಇದರ ನೂತನ ಪೂರ್ಣಕಾಲಿಕ ಸದಸ್ಯರಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ Manoj Panda. Option B is the right answer, Manoj Panda. ಸತತ ಮೂರನೇ ಬಾರಿಗೆ International Narcotics Control Board International Narcotics Control Board ಇದರ ಡೈರೆಕ್ಟರ್, ಆಕ್ಚುಲಿ ಇದು ಡೈರೆಕ್ಟರ್ ಆಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ Jagjit Pavadia. Option D is the right answer. ಅಂಚೆ ವಿಭಾಗದ ಸಚಿವರಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ Vandita Kaul. World Gold Council for India ಇದರ ನೂತನ ಸಿಇಒ ಯಾರು? ಸರಿಯಾದ ಉತ್ತರ ಸಚಿನ್ ಜೈನ್. ಸಚಿನ್ ಜೈನ್. ಆಕ್ಚುಲಿ ಇದು World Gold Council for India ಇದೆಯಲ್ಲ, ಇದು ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಶುರುವಾಯಿತು. ಇದರ ಕೇಂದ್ರ ಕಚೇರಿ ಇರುವಂಥದ್ದು ಲಂಡನ್ನಲ್ಲಿ, headquarter. C B S C C B S C ಇದೆಯಲ್ಲ, ಇದರ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ Rahul Singh. Rahul Singh C B S ಸಿಯ ನೂತನ ಅಧ್ಯಕ್ಷರು. ಇದನ್ನು ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರಲ್ಲಿ ಪ್ರಾರಂಭ ಮಾಡಲಾಗಿತ್ತು. ಏಷ್ಯನ್ ಕ್ರಿಕೆಟ್ ಕೌನ್ಸಿಲ್ ಇದರ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ Jay Shah. Asian Cricket Council ಇದ್ರ ಬಗ್ಗೆ ಹೇಳೋದಾದ್ರೆ A C C Asian Cricket Council ಇದೆಯಲ್ಲ, ಇದು ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ಪ್ರಾರಂಭ ಆಯಿತು, ಎಂಬತ್ಮೂರರಲ್ಲಿ ಶುರುವಾಯಿತು. ಇದರ ಕೇಂದ್ರ ಕಚೇರಿ ಇರೋದು ಕೊಲಂಬೋದಲ್ಲಿ. ವೆರಿ ವೆರಿ ಇಂಪಾರ್ಟೆಂಟ್ ನೋಡಿ, ಇದು ಎ ಸಿ ಸಿ ಇದರ ಏಷ್ಯನ್ ಕ್ರಿಕೆಟ್ ಕೌನ್ಸಿಲ್ ಇದರ ಕೇಂದ್ರ ಕಚೇರಿ ಇರೋದು ಕೊಲಂಬೋದಲ್ಲಿ, ಶ್ರೀಲಂಕಾದ ಕೊಲಂಬೋದಲ್ಲಿ. ಮತ್ತು ಇದರ ಸದಸ್ಯರ ಸಂಖ್ಯೆ, ಎ ಸಿ ಸಿಯ ಎಷ್ಟು ಸದಸ್ಯ ರಾಷ್ಟ್ರಗಳಿದ್ದಾವೆ ಕೇಳಿದ್ರೆ ಏಷ್ಯನ್ ಕ್ರಿಕೆಟ್ ಕೌನ್ಸಿಲ್ಗೆ ಇಪ್ಪತ್ತೇಳು ಸದಸ್ಯ ದೇಶಗಳಿವೆ. ಇನ್ನು ಜೈಶಾ ಅವರ ಬಗ್ಗೆ ಹೇಳೋದಾದ್ರೆ ಜೈಶಾ ಅವರು ಎ ಸಿ ಸಿಯ ಪ್ರೆಸಿಡೆಂಟ್ ಮತ್ತು ಬಿ ಸಿ ಸಿ ಐ ಇದೆಯಲ್ಲ ಇದರ ಕಾರ್ಯದರ್ಶಿ ಅಥವಾ ಸೆಕ್ರೆಟರಿಯಾಗಿ ಕೂಡ ಕೆಲಸ ನಿರ್ವಹಿಸ್ತಾರೆ. ಎನ್ ಬಿ ಡಿ ಎ ಪ್ರಶ್ನೆಯಲ್ಲಿ ಇದು ಆ್ಯಡ್ ಆಗಿಲ್ಲ. ಎನ್ ಬಿ ಡಿ ಎ ಇದರ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದವರು ಯಾರು? ಫಸ್ಟಿಗೆ ಎನ್ ಬಿ ಡಿ ಎ ಅಂದ್ರೆ ಏನಂತ ನೋಡ್ಕೊಳ್ಳೋಣ, ತುಂಬಾ ಇಂಪಾರ್ಟೆಂಟ್ ಇದೆ, ನೋಟ್ ಮಾಡ್ಕೊಳ್ಳಿ. ಎನ್ ಬಿ ಡಿ ಎ ಅಂದ್ರೆ new broadcaster new broadcaster and ಡಿಸಿಶ್ digital association and digital association.
New broadcaster and digital ಅಸೋಸಿಯೇಷನ್ನ ಅಧ್ಯಕ್ಷರಾಗಿ ಆಯ್ಕೆಯಾದವರು ಯಾರು? ಇದನ್ನು ನಾವು ಎನ್ ಬಿ ಡಿ ಎ ಅಂತ ಕರಿತೀವಿ. N B D A important ಇದೆ, ನೋಟ್ ಮಾಡ್ಕೊಳ್ಳಿ. ಸರಿಯಾದ ಉತ್ತರ ಇದಕ್ಕೆ Rajiv Shukla, option B is the right answer. ಸ್ನೇಹಿತರೆ, ಈ ಸೆಷನ್ ಕೊನೆಯ ಪ್ರಶ್ನೆ ಇರ್ತಿದೆ. National T B elimination, T B tuberculous bacillus, ಈ ಟಿ ಬಿ ಎಲಿಮಿನೇಷನ್ ಪ್ರೋಗ್ರಾಮ್ ಇದರ ಪ್ರಿನ್ಸಿಪಲ್ ಅಡ್ವೈಸರ್ ಆಗಿ ಆಯ್ಕೆಯಾದವರು ಯಾರು? ಆಪ್ಷನ್ಸ್ ಈ ರೀತಿ ಇದೆ: ಸೌಮ್ಯ ಸ್ವಾಮಿನಾಥನ್, ಸುನೀತಾ ಕರಣ್, ವಿಜಯಲಕ್ಷ್ಮಿ, ಸೌಮ್ಯ ಶ್ರೀನಿವಾಸನ್. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.